ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ನಮಗೆ ಹೊಸ ವರ್ಷ ಅಂದರೆ ಯುಗಾದಿ. ಕೆಲವೆಲ್ಲ ಜನವರಿಗೆ ಮಾಡ್ತಾರೆ, ಅದು ಬರೀ ಕ್ಯಾಲೆಂಡರ್ ಮಾತ್ರ. ನಮಗೆ ಯುಗಾದಿ ಹಬ್ಬದ ಅಧಿಕ ಶುಭಾಶಯಗಳು. ಈ ಹೊಸ ವರ್ಷದ ಶುಭಾಶಯಗಳಿಗೆ ಎಲ್ಲ ರೈತರ ಬಾಂಧವರಿಗೆ ಮಳೆ, ಬೆಳೆ, ಗಾಳಿ ಚೆನ್ನಾಗಿ ಬಂದು ಎಲ್ಲ ರೈತರು ಬೆಳೆಗಳು ಚೆನ್ನಾಗಿ ಬೆಳೆದು ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಿ ಮತ್ತು ಎಲ್ಲ ನಮ್ಮ ಯುಗಾದಿ ಹಬ್ಬಕ್ಕೆ ಹೊಸ ಹೊಸ ವರ್ಷ ಚಿಗುರು, ಈ ಮಾವಿನ ಎಲೆ ಚಿಗುರು, ಈ ಹೊಂಗೆ ಮರ ಚಿಗುರು, ಹೊಸ ವರ್ಷಕ್ಕೆ ಚಿಗುರು ಹೆಂಗೆ ಬರ್ತದೆ ಆ ಥರ ನಾವು ನಮ್ಮ ಜನಾಂಗ, ಹಿಂದೂ ಜನಾಂಗದವ್ರು ಚೆನ್ನಾಗಿ ಚಿಗುರು, ಚೆನ್ನಾಗಿ ಚಿಗುರು ಬೆಳೆ ಚೆನ್ನಾಗಿ ಬಂದು ಆಶೀರ್ವಾದ ಕೊಡ್ಬೇಕಂದ್ರೆ ಹೊಸ ಯುಗ ಯುಗಾದಿ ಕಳೆದರು ಯುಗಾದಿ ಮತ್ತೆ ಯುಗಾದಿ ಮತ್ತೆ ಬರುತ್ತಿದೆ, ಯುಗಾದಿ ಮತ್ತೆ ಮರಳಿ ಬರುತ್ತಿದೆ ಅಂತ ಹಾಡು ಹೇಳಿದ್ದಾರೆ. ಆ ಹಾಡು ಹೇಳಿ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ವಂದಿಸ್ತೇನೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷಕ್ಕೆ ಹೊಸತ ಹೊಸತ ತರುತ್ತಿದೆ, ಹೊಸತ ಹೊಸತ ತರುತ್ತಿದೆ. ಹೊಂಗೆ ಹೂವ ತಂಗಲಲ್ಲಿ ಬೊಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ ಅಂತರ ನಮ್ಮ ಯುಗಾದಿ ಹಬ್ಬದ ಈ ಹಾಡು ನೂರನ್ನ ನೂರು ಹಂಗೆ ಬೆಳೆದ ಬೆಳೆದು ಎಷ್ಟು ಚೆನ್ನಾಗಿ ಹಾಡು ಕೇಳ್ತಾ ಇದ್ದಾರೆ. ಆ ಥರ ನಮ್ಮ ಹಿಂದುತ್ವದ ಇನ್ನೂ ಚೆನ್ನಾಗಿ ಬೆಳೆದು ಎಲ್ಲ ಭಗವಂತ ಎಲ್ಲರೂ ಒಳ್ಳೆ ಬುದ್ಧಿ ಕೊಟ್ಟು ಯುಗಾದಿ ಹಬ್ಬ ಚೆನ್ನಾಗಿ ಮಾಡಿ ಎಲ್ಲ ನಮ್ಮ ಹಿಂದುತ್ವಕ್ಕೆ ಜೈಕಾರ ಹೇಳಿ ಅಂತೇಳಿ ನಾನು ಸಂತೋಷ.